ನಾಡಿನಲ್ಲಿ ನಾಡಿನಲ್ಲಿರ್ತಕ್ಕಂಥ ಸಿಹಿ ಬೇವು ಕೈ ಉಳತಕ್ಕಂಥ ಕಬ್ಬು ಬೆಳೆಗಾರರ ಬದುಕನ್ನ ಬರೆಯಲ್ಲ ಕಟ್ಟಿದರೆ ಕಾರ್ಖಾನೆ ಸಕ್ಕರೆ ಕಾರ್ಖಾನೆಗಳು ಎಂದ ಹುಟ್ಟುವ ಕಲಬುರಗಿಯಲ್ಲಿ ಹನ್ನಿಂದು ಇವತ್ತಿನವರೆಗೂ ಕೂಡ ತೂಕ ಒಂದು ಟನ್ ಕಂಬ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ ರೈತರ ಕಣ್ಣಿಗೆ ಮಣ್ಣು ಇರ್ತಕ್ಕಂಥ ರೀತಿಯಲ್ಲಿ ಹೆಚ್ಚಾಗ್ತಾರೆ ಚಿಂಚೋಳು ಕೆಟಿಆರ್ ಕೆಟಿಆರ್ ಚಿನ್ನೇರಿ ತಕ್ಕರ ಕಾರ್ಖಾನೆಯಲ್ಲೂ ಕೂಡ ಇವತ್ತು ಒಂದು ಹೊಡಿತಾ ಕಂಬಾರೆ ಯಾವ ಚಿಂಚೋಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಸಿದ್ದೇಶ್ವರಿ ಎಥಿನಾಲ್ ಪವರ್ ಪ್ಲಾಂಟ್ ಏನಿದೆ ಅವರು ಮೊನ್ನೆ ಒಂದು ಟನ್ ಕಂಬಣ್ಣ ರೈತರ ಬಸವರಾಜ್ ಚಂದ್ರಶೇಖರ್ ಕೋರಿ ಅಂತಕ್ಕಂಥ ರೈತ ಆ ರೈತ ಮುತ್ಬ ರೈತ ಆ ರೈತನ್ನು ಒಂದು ಟನ್ ಕಂಬ ಹೊರದಿದ್ರೆ ಏ ಫ್ರೆಂಡ್ಸ್ ನಲ್ಲಿ ಮೂವತ್ತು ಮೂವತ್ನಾಲ್ಕು ಬಂದಿದೆ ಅವ್ರ ಸಿದ್ದ ಮೂರು ಕಂಪನ ಬಂದಿದೆ ಒಂದ್ ಟನ್ ಆ ಹುಡುಗು ಅವ್ರ ಹುಳಿ ಕನ್ನಡ ಬಂಡವಾಳ ಬದ್ಮಾಸಗಿರಿಯನ್ನ ಮುಚ್ಚಾಯ್ ನಿಷ್ಪಕ್ಷಪಾತವಾಗಿ ಜಿಲ್ಲಾಡಳಿತ ತನಿಖೆ ನಡೆಸಬೇಕು ಆ ಪವರ್ ಪ್ಲಾಂಟ್ ಆಡಳಿತ ಮಂಡಳಿ ಮೇಲೆ ಪೊಲೀಸ್ ಕೇಸ್ ಹಾಕ್ಬೇಕು ಜೈಲಿಗೆ ಹೋಗಬೇಕು ರೈತರ ನ್ಯಾಯ ಕೊಡಬೇಕು ಸರ್ಕಾರದ ಇವೆಕ್ ಒನ್ಸ್ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಬೇಕು ರೈತರ ಕಂತನ್ನ ಕಟ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭವಂತ ತಿಂಗಳ ಇವತ್ತಿಗೂ ಕೂಡ ಯಾವ ರೈತರಿಗೆ ನಲವತ್ತು ವರ್ಷ ಹಣ ಹಾಕಿಲ್ಲ ತಕ್ಷಣವೇ ಹದಿನಾಲ್ಕದಿಂದ ಒಳಗಾಗಿ ಆ ರೈತರಿಗೆ ಹಣ ಹಾಕ್ಬೇಕು ಇವತ್ತು ಸಿದ್ದಾವತಿ ಫ್ಯಾಕ್ಟ್ರಿ ಅವರು ಕೂಡ ಎರಡು ಸಾವಿರದ ಐದ್ನೂರು ಐವತ್ತು ರೂಪಾಯಿ ಮಾತ್ರ ಲೆಕ್ಕಾಕಿ ಇನ್ನೊಂದು ಬಾಕಿ ಇಟ್ಕೊಂಡಿದ್ರೆ ಅವರು ಇವತ್ತು ಬಾಕಿ ಇಟ್ಕೊಂಡಿರ್ತಕ್ಕಂಥ ಕಾರ್ಖಾನೆ ಬಡ್ಡಿ ಸಾಜಿ ர வசூலி கொட்டி மட்டும் மஷின் ஒன்று ரெத்திரமே ஒன்னு லிஸ்ட் ஆன சுலிங்கொட்டக்கி அது தடைகட்ட மாத்திரி சைட் ஒத்தாயி இல்ல ஹோராட்ட நேர்த்தி